ಊಟದ ನೆಪ, ಅಧಿಕಾರದ ಜಪ, ಆಕಾಂಕ್ಷಿಗಳಿಗೆ ಕುರ್ಚಿಯ ತಪ. ಯಾರನ್ನ ಸಿಎಂ ಮಾಡಬೇಕು? ಒಂದು ಕಡೆ ಸಿದ್ದರಾಮಯ್ಯ, ಮತ್ತೊಂದು ಕಡೆ D K Shivakumar. Hi hello ನಮಸ್ಕಾರ, ರೆಬಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ಪಾಲಿಕಾರ್. ಕಾಂಗ್ರೆಸ್ ನವೆಂಬರ್ ಆಟಕ್ಕೆ ಇವತ್ತೇ ಶಂಕುಸ್ಥಾಪನೆ ಆಗೋಯ್ತು. ವರ್ಷಾಂತದ ಡಿಸೆಂಬರ್ನಲ್ಲಿ ಏನಾಗಲಿದೆ ಹಾಗಾದ್ರೆ? ಸೆಪ್ಟೆಂಬರ್ ಕ್ರಾಂತಿ ಗೀತೆ ಗೀಚಿದ ಬಳಿಕ ಈಗ ಹೊಸ ಡೇಟ್ ಫ್ರೆಶ್ ಆಗಿ ಬಂದ್ಬಿಟ್ಟಿದೆ. ಏನಪ್ಪಾ ಅಂತಂದ್ರೆ ಊಟದ ನೆಪ, ಅಧಿಕಾರದ ಜಪ, ಆಕಾಂಕ್ಷಿಗಳಿಗೆ ಕುರ್ಚಿಯ ತಪ. ನೋಡಿ, ಸಚಿವರ ಜೊತೆ ಸಿಎಂ ಸಭೆ ನಡೆಸಲಿದ್ದು, ಡಿನ್ನರ್ಗೆ D C M D K Shi ಕೂಡ ಆಹ್ವಾನ ಆಗ್ಬಿಟ್ಟಿದ್ದಾರೆ. ನೋಡಿ, ಇವತ್ತು ಸರ್ಕಾರಿ ನಿವಾಸದಲ್ಲಿ ಕಾವೇರಿ ಏನು ನಿವಾಸ ಇದೆಯಲ್ಲ, ಔತಣಕೂಟ ಆಯೋಜನೆ ಮಾಡಲಾಗಿದೆ. ಸಚಿವರನ್ನ ರಾತ್ರಿ ಊಟಕ್ಕೆ ಆಹ್ವಾನಿಸಿದ್ದಾರೆ. ಡಿನ್ನರ್ ಮೀಟಿಂಗ್ ನೆಪದಲ್ಲಿ ಪಕ್ಷದೊಳಗಿನ ಕೆಲ ವಿದ್ಯಮಾನಗಳ ಬಗ್ಗೆ ಒಂದಿಷ್ಟು ಚರ್ಚೆ ನಡೆಯಲಿದೆ. ನೋಡಿ, ಸಚಿವ ಸಂಪುಟ ಪುನರಚನೆ ಸುಳಿವು ನೀಡಿರುವಂತಹ ಬೆನ್ನಲ್ಲೇ ರಾಜಕೀಯ ಚಟುವಟಿಕೆಗಳು ಗರಿಗೆದರಿದೆ. ಆದ್ರೆ ಡಿಸಿಎಂ ಈ ಬಗ್ಗೆ ವಿರೋಧಾಭಾಸ ಒಂದ್ ಕಡೆ ಆರಂಭಿಸಿದ್ದಾರೆ. ನೋಡಪ್ಪ, ಇವತ್ತು ಪ್ರಮುಖವಾಗಿ ಯಾರಿಗೆ ಸಿಹಿ ಯಾರಿಗೆ ಕಹಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಸಂಭಾವ್ಯ ಪಟ್ಟಿ, ಯಾರಿಗೆ ಕೋಕ್ ಕೊಡಬಹುದು, ಯಾರಿಗೆ ಇಲ್ಲಿ ಸಿಹಿ ತಿನ್ನಿಸಬಹುದು ಅನ್ನುವಂಥ ಲೆಕ್ಕಾಚಾರ. ಪಕ್ಷ ಅಂತ ಬಂದಾಗ, ಕಾಂಗ್ರೆಸ್ ಪಕ್ಷ ಅಂತ ಬಂದಾಗ ಪ್ರಮುಖವಾಗಿ ಪಕ್ಷಕ್ಕಾಗಿ ದುಡಿದವರು, ಪಕ್ಷಕ್ಕಾಗಿ ಇಲ್ಲೂ ಕೂಡ ಮಾತಾಡದವರು, ಒಂದು ಕಡೆ ಪಕ್ಷದ ವಿರೋಧವಾಗಿ ಮಾತಾಡದವರು ಆಗಿರ್ಬೋದು, ಯಾರೇ ಆದರೂ ಕೂಡ ಪಕ್ಷ ಒಂದು ಕಡೆ ಕೋಕ್ ಕೊಡುವಂಥ ಎಲ್ಲ ಲಕ್ಷಣಗಳು ಸಹಜವಾಗಿ ಇರುತ್ತೆ. ನೋಡಿ, ಒಂದು ಕಡೆ ಸಿ ಎಂ ಬಣ, ಡಿ ಸಿ ಎಂ ಬಣ ಅನ್ನುವಂಥದ್ದು ರಾಜ್ಯ ರಾಜಕಾರಣದಲ್ಲಿ ಸಹಜವಾಗಿ ಎಲ್ರಿಗೂ ಕೂಡ ಚಿರಪರಿಚಿತ ಅಂತಾನೆ ಹೇಳ್ಬೋದು. ಸಿ ಎಂ ಪಟ್ಟಿಯಲ್ಲಿ ಯಾರಿದ್ದಾರೆ, ಡಿ ಸಿ ಎಂ ಪಟ್ಟಿಯಲ್ಲಿ ಯಾರೆಲ್ಲ ಇದ್ದಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಎಲ್ಲರ ಗಮನದಲ್ಲಿದೆ. ಒಂದು ಕಡೆ ಇವತ್ತು ಡಿನ್ನರ್ ಮೀಟಿಂಗ್ ಇದೆ ರೀ. ಡಿನ್ನರ್ ಮೀಟಿಂಗ್ ನೆಪದಲ್ಲಿ ಒಂದು ಕಡೆ ಊಟಕ್ಕೆ ಕರೆಸಿರುವಂತಹ ಸಿ ಎಂ ಸಿದ್ದರಾಮಯ್ಯನವರು ಬಹಳ ದಿನಗಳಾಯಿತು ಎಲ್ಲೂ ಕೂಡ ಸಚಿವರಿಗೆ ಒಂದ್ ಕಡೆ ಮೀಟಿಂಗ್ ಕರೆದಿರ್ಲಿಲ್ಲ, ಸಚಿವರ ಜೊತೆ ಶಾಸಕರ ಜೊತೆ ಒಂದ್ ಕಡೆ ಮೀಟಿಂಗ್ ಕರೆದಿರ್ಲಿಲ್ಲ. ಆ ಮೀಟಿಂಗ್ ನೆಪದಲ್ಲಿ ಇದೀಗ ಒಂದು ಕಡೆ ಕಾವೇರಿ ನಿವಾಸದಲ್ಲಿ ಬಹಳ ರಾಜ್ಯ ರಾಜಕಾರಣದಲ್ಲಿ ಏನೆಲ್ಲ ಬೆಳವಣಿಗೆ ಆಗಬಹುದು. ಯಾಕಂದ್ರೆ ಎರಡೂವರೆ ವರ್ಷಗಳ ಕಾಲ ಎರಡೂವರೆ ವರ್ಷಗಳ ಕಾಲ ಅನ್ನುವಂಥ ಒಂದು ಸಿ ಎಂ ಬದಲಾವಣೆ ಅನ್ನುವಂಥದ್ದು ಸಾಕಷ್ಟು ಚರ್ಚೆ ಆಗ್ತಾ ಇತ್ತಲ್ಲ. ಅಧಿಕಾರ ಬಂದಂಥ ಸಂದರ್ಭದಲ್ಲಿ ರಾಜ್ಯದಲ್ಲಿ ಮೂ ನೂರ ಮೂವತ್ತಾರು ಸ್ಥಾನಗಳನ್ನು ತೆಗೆದುಕೊಂಡಿರುವಂಥ ಸಂದರ್ಭದಲ್ಲಿ ನಾನು ಸಿ ಎಂ ಆಗಬೇಕು, ನಾನು ಸಿ ಎಂ ಆಗಬೇಕು, ರಾಜ್ಯದ ಮುಖ್ಯಮಂತ್ರಿಯಾಗಿ ನಾನು ರಾಜ್ಯ ಭಾರವನ್ನ ಮಾಡಬೇಕು ಅಂತ ಅಧಿಕಾರಿಗಳು ಒಂದು ಕಡೆ ರಾಜ್ಯದ ನಾಯಕರುಗಳು ಓಡಾಡ್ತಾ ಇದ್ರಲ್ಲ, ಅದರಲ್ಲಿ ಪ್ರಮುಖವಾಗಿ C M D C M ಹುದ್ದೆಗೆ ಯಾರನ್ನ ಕೊಡಬೇಕು ಯಾರನ್ನ ಕೊಡಬೇಕು ಅಂತ ಲೆಕ್ಕಾಚಾರ ಆಗ್ತಾ ಇತ್ತು. ಆವಾಗ ಸಿದ್ದರಾಮಯ್ಯ ಅವರು ಐದು ವರ್ಷಗಳ ಕಾಲ ಅವರಿಗೆ ಪೂರ್ಣಾವಧಿ ಕೊಡಬೇಕು, ಇದು ನನ್ನ ಕೊನೆಯ ಚುನಾವಣೆ, ಇದು ಕೊನೆಯ ನನ್ನ ಸಿ ಎಂ ಸ್ಥಾನ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಸಿದ್ದರಾಮಯ್ಯ ಅಲ್ಲಿ ಮಾತಾಡಿದ್ರು. ಅದಾದ ನಂತರ ಸಿದ್ದರಾಮಯ್ಯ ಇರಬೇಕಾದಂಥ ಸಂದರ್ಭದಲ್ಲೇ ನನ್ನ ಪವರ್ ಏನು, ನನ್ನ ತಾಕತ್ತೇನು ಅನ್ನೋದ್ರ ಬಗ್ಗೆಯೂ ಕೂಡ ರಾಜ್ಯದ ಜನರಿಗೆ ತೋರಿಸ್ಬೇಕು ಅಂತ ಒಂದು ಕಡೆ ಡಿ ಕೆ ಶಿವಕುಮಾರ್ ಅವರು ಕೂಡ ಬಂಡೆ, ಕನಕಪುರ ಬಂಡೆ ಅಂತ ಅನಿಸ್ಕೊಂಡಿರುವಂಥ ಡಿ ಕೆ ಶಿವಕುಮಾರ್ ಅವರು ಕೂಡ ಓಡಾಡುವಂಥ ಕೆಲಸವನ್ನ ಮಾಡಿದ್ರು. ಯಾವಾಗ ಹೈಕಮಾಂಡ್ ನಾಯಕರಿಗೆ ಯಾರನ್ನ ಮಾಡಬೇಕು ಸ್ವಾಮಿ ಅಂತ ತಲೆನೋವು ಬಂದ್ಬಿಡ್ತು. ಇವ್ರನ್ನ ಮಾಡ್ಬೇಕಾ, ಇವ್ರನ್ನ ಮಾಡ್ಬೇಕಾ, ಹಿಂಗಾದ್ರೂ ಮಾಡಿ ಇವ್ರನ್ನ ಮಾಡಿದ್ರೆ ಒಂದು ಕಡೆ ಪಕ್ಷವನ್ನ ಕಟ್ಟುವಂಥದ್ದು, ಪಕ್ಷವನ್ನ ಏಳಿಗೆಗಾಗಿ ಪಕ್ಷಕ್ಕೆ ಕಾರ್ಯಕರ್ತನನ್ನ ಒಗ್ಗೂಡಿಸುವ ಕೆಲಸ ಮಾಡೋದು ಅದು ಡಿ ಕೆ ಶಿವಕುಮಾರ್ ಅವರು. ಇವರನ್ನ ಮಾಡಿದ್ರೆ ಹೆಂಗೆ? ಈಗ ಒಂದು ಕಡೆ ಡಿ ಸಿ ಎಂ ಒಂದು ನಾಣ್ಯದ ಎರಡು ಮುಖ ಇದ್ದ ಹಾಗೆ, ಒಂದು ಕಡೆ ಸಿದ್ದರಾಮಯ್ಯ, ಮತ್ತೊಂದು ಕಡೆ ಡಿ ಕೆ ಶಿವಕುಮಾರ್. ಒಬ್ಬರಿಗೂ ಕೂಡ ಬೇಸರ ಆಗಬಾರ್ದು, ಇಲ್ಲಿ ಬೇಸರ ಆಗ್ಬಾರ್ದು ಅನ್ನುವಂಥ ಕಾರಣದಿಂದಾಗಿ ಹೈಕಮಾಂಡ್ ಒಂದು ಸೂತ್ರ ತರುತ್ತೆ, ಅದು ಫಿಫ್ಟಿ ಫಿಫ್ಟಿ ಸೂತ್ರ. ಎರಡೂವರೆ ವರ್ಷಗಳ ಕಾಲ ನೀವು ಸಿ ಎಂ ಆಗಬೇಕು, ಎರಡೂವರೆ ವರ್ಷಗಳ ಕಾಲ ನೀವು ಸಿ ಎಂ ಆಗಬೇಕು, ಇಬ್ಬರೂ ಕೂಡ ಯಾವುದೇ ರೀತಿಯಾದಂಥ ಅಸಮಾಧಾನ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ. ಸೊ ಆವಾಗ ಒಂದಿಷ್ಟು ಸಚಿವ ಸಂಪುಟ ಪುನರ್ರಚನೆ ಆಗುತ್ತೆ. ಸಂಪು ರಚನೆ ಆದಂಥ ಸಂದರ್ಭದಲ್ಲಿ ಪ್ರಮುಖವಾಗಿ ಒಂದಿಷ್ಟು ಸಿದ್ದರಾಮಯ್ಯ ಬಣ ನಾಯಕರಿಗೆ ಜಾಸ್ತಿಯಾಗಿ ಸಚಿವ ಸ್ಥಾನ ಸಿಗುತ್ತೆ, ಒಂದು ಕಡೆ ಡಿ ಕೆ ಶಿವಕುಮಾರ್ ಅವರ ಬಣದವರಿಗೆ ಒಂದಿಷ್ಟು ಕಮ್ಮಿ ಸ್ಥಾನಗಳು ಸಿಗುತ್ತೆ. ಅವಾಗಲೂ ಕೂಡ ಅಸಮಾಧಾನ ಇರುತ್ತೆ, ನೋಡಪ್ಪ ನಾನು ಪಕ್ಷಕ್ಕಾಗಿ ದುಡ್ದಿದ್ದೆ ಆದರೂ ಕೂಡ ನನಗೆ ಸಿಗಲಿಲ್ಲ ಅನ್ನುವಂಥದ್ದು ಒಂದಿಷ್ಟು ಅಸಮಾಧಾನ ಇತ್ತು. ಆದ್ರೆ ಅಲ್ಲಿಂದ ಇಲ್ಲಿಯವರೆಗೂ ಕೂಡ ಒಂದಿಷ್ಟು ಬಂತು. ಈಗ ಎರಡೂವರೆ ವರ್ಷಗಳ ಕಾಲ ಸಂಪೂರ್ಣವಾಗಿ ಮುಗೀತು. ಅದರ ಬೆನ್ನಲ್ಲೇ ಯಾರಿಗೆ ಈಗ ಸಿ ಎಂ ಸ್ಥಾನ? ಹಾಗಾದ್ರೆ ಯಾರನ್ನ ಸಿ ಎಂ ಮಾಡಬೇಕು? ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಚರ್ಚೆ ಆಗೋಕ್ಕೆ ಆರಂಭ ಆಯಿತು. ಹೈಕಮಾಂಡ್ ನಾಯಕರನ್ನ ಭೇಟಿ ಆಗಿರುವಂತಹ ಸಿದ್ದರಾಮಯ್ಯನವರು ಹೇಳಿದ್ರು, ಕಡ್ಡಿ ಮುರಿದಂಗೆ ನಾನೇ ಐದು ವರ್ಷಗಳ ಕಾಲ ಪೂರ್ಣಾವಧಿಯಾಗಿ ಸಿಎಂ ಆಗಿ ಇರ್ತೀನಿ ಅಂತ. ಸಿದ್ದರಾಮಯ್ಯ ಬಣದ ನಾಯಕರು ಕೂಡ ಅದನ್ನೇ ಬಿಂಬಿಸುವಕ್ಕೆ ಆರಂಭ ಮಾಡಿದ್ರು. ರೀ ಸಿದ್ದರಾಮಯ್ಯನವರೇ ಐದು ವರ್ಷ ಸಿಎಂ ಆಗಿರ್ತಾರೆ, ಯಾರ್ಯಾರು ಅವ್ರಿಗೆ ಯಾಕೆ ಸಿಎಂ ಸ್ಥಾನ ಕೊಡೋದು? ಸಿದ್ದರಾಮಯ್ಯನವರ ಕೊನೆ ಚುನಾವಣೆ ಅವರೇ ಆಗಿ ಒಂದಿಷ್ಟು ಐದು ವರ್ಷಗಳ ಕಾಲ ಪೂರ್ಣಾವಧಿಯಾಗಿ ಅವರೇ ಇರ್ತಾರೆ ಅಂತ. ಆವಾಗ ಡಿ ಕೆ ಶಿವಕುಮಾರ್ ಅವರ ಆಪ್ತರು ಒಂದ್ ಕಡೆ ರೊಚ್ಚಿಗೆದ್ಬಿಟ್ರು, ಅರೆ ನಮ್ಮ ನಾಯಕರು ಕೂಡ ಸಿ ಎಂ ಆಗಲ್ರಿ, ನಮ್ಮ ನಾಯಕರು ಕೂಡ ಸಿ ಎಂ ಆಗಬೇಕು, ಅವ್ರಿಗೂ ಕೂಡ ಆಕಾಂಕ್ಷೆ ಇದ್ದಾರೆ, ಅವ್ರಿಗೂ ಕೂಡ ಒಂದು ಆಸೆ ಇದೆ. ಯಾವುದೇ ಒಬ್ಬ ರಾಜಕೀಯ ನಾಯಕ ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾ ಇದ್ದಾನೆ ಅಂತಂದಾಗ ಅವನಿಗೆ ಒಂದಿಷ್ಟು ಆಸೆಗಳು ಇರುತ್ತೆ. ನಾನು ಕೂಡ ರಾಜ್ಯದ ಸಿ ಎಂ ಮುಖ್ಯಮಂತ್ರಿ ಆಗಬೇಕು, ನಾನು ಕೂಡ ಸಿ ಎಂ ಸ್ಥಾನದ ಆಕಾಂಕ್ಷಿ, ರಾಜ್ಯ ಭಾರವನ್ನ ಮಾಡಬೇಕು, ರಾಜ್ಯದ ಮುಖ್ಯಮಂತ್ರಿ ಅಟ್ಲೀಸ್ಟ್ ಒಂದು ದಿನ ಆದರೂ ಕೂಡ ನಾನು ಸಿ ಎಂ ಅಂತ ಅನಿಸ್ಕೊಳ್ಬೇಕು ಅಂತ ಪ್ರತಿಯೊಬ್ಬ ರಾಜಕೀಯ ನಾಯಕರಿಗೂ ಕೂಡ ಒಂದಿಷ್ಟು ಅದು ಅನುಭವ ಒಂದು ಕಡೆ, ಅದರ ಗಾತ್ರ ಏನು, ಅದರ ಫೀಲ್ ಯಾವ ರೀತಿಯಾಗಿರುತ್ತೆ ಸಿ ಎಂ ಸ್ಥಾನ ಅಂತಂದಾಗ. ಹಿಂದೆ ಮುಂದೆ ಎಸ್ಕಾಟು, ಹಿಂದೆ ಮುಂದೆ ಗಾಡಿಗಳು ಜುಯ್ ಜುಯ್ ಅಂತ ಹೋಗ್ತಾ ಇರುತ್ತೆ ಪ್ರತಿಯೊಬ್ಬ ರಾಜಕೀಯ ನಾಯಕರಿಗೆ. ಅದೆಲ್ಲರ ಮಧ್ಯದಲ್ಲಿ ಇವತ್ತು ಡಿನ್ನರ್ ಮೀಟಿಂಗ್ ರೀ. ಆ ಡಿನ್ನರ್ ಮೀಟಿಂಗ್ ಬಗ್ಗೆ ಇವತ್ತು ಮಾತಾಡೋಣ. ಏನಪ್ಪಾ ಅಂತಂದ್ರೆ ನೋಡಿ, ಪ್ರಮುಖವಾಗಿ ಡಿನ್ನರ್ ಮೀಟಿಂಗ್ ವಿಚಾರ ಅಂತ ಬಂದಾಗ ಸೊ ಈಗ ನಿವಾಸದಲ್ಲಿ ಇವತ್ತು ಔತಣಕೂಟ ಏರ್ಪಡಿಸಿದ್ದಾರೆ. ಸಂಪುಟ ಪುನರ್ರಚನೆಗೆ ಸಿಎಂ ಒಂದ್ ಕಡೆ ಒತ್ತಡ ಬಂದ್ಬಿಟ್ಟಿದೆ. ಯಾಕೆ ಈ ಒತ್ತಡ ಬರ್ತಾ ಇದೆ ಅಂತ ನಾವು ನೋಡ್ತಾ ಹೋದಾಗ, ಸಿಎಂ ಬಣದ ನಾಯಕರಿಗೆ ಪ್ರಮುಖವಾಗಿ ಒಂದ್ ಕಡೆ ಡಿ ಸಿ ಎಂ ನಾಯಕರ ಬಣದ ನಾಯಕರನ್ನ ಸೆಳೆಯುವಂತ ಪ್ರಯತ್ನ. ನೀವು ರೊಚ್ಚಿಗೆದೇಳಬಾರ್ದು, ನಾನೇ ಸಿ ಎಂ ಆಗಿರ್ತೀನಿ ಅನ್ನುವಂಥ ಕಾರಣದಿಂದಾಗಿ ನೀವೆಲ್ಲರೂ ಕೂಡ ನನಗೆ ಬೆಂಬಲ ಕೊಡಬೇಕು. ಯಾರಿಗೆ? ಸಿದ್ದರಾಮಯ್ಯನವರಿಗೆ. ನೀವು ಬೆಂಬಲ ಕೊಟ್ಟಂಥ ಸಂದರ್ಭದಲ್ಲಿ ನಿಮಗೆ ಮುಂದಿನ ದಿನಗಳಲ್ಲಿ ಸಂಪುಟ ಪುನರ್ರಚನೆ ಮಾಡ್ತೀನಿ, ಪುನರ್ರಚನೆ ಮಾಡಿದಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬ ನಾಯಕರಿಗೂ ಕೂಡ ನಾನು ಸಚಿವ ಸ್ಥಾನವನ್ನು ಕೊಡ್ತೀನಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಅವರಿಗೆ ಭರವಸೆಯನ್ನ ತರುವಂಥ ಕೆಲಸ. ಸಾಕಷ್ಟು ಸಚಿವರು ಶಾಸಕರು ಇವತ್ತು ಊಟಕ್ಕೆ ಬರ್ತಾರೆ. ಊಟಕ್ಕೆ ಬಂದಾಗ ಯಾರ್ಯಾರಿಗೆ ಅಸಮಾಧಾನ ಇದೆಯಲ್ಲ ಕ್ಷೇತ್ರದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಕ್ಷೇತ್ರದಲ್ಲಿ ಒಂದಿಷ್ಟು ಅಭಿವೃದ್ಧಿ ಆಗಿಲ್ಲ ಅನ್ನುವಂಥದ್ದು, ಒಂದು ಕಡೆ ಅಭಿವೃದ್ಧಿ ಕೊರತೆ ಆಗ್ಬಿಟ್ಟಿದೆ, ಒಂದು ಕಡೆ ಸರ್ಕಾರದಿಂದ ಕೊಡಬೇಕಾದಂಥ ಶಾಸಕರಿಗೆ ಅನುದಾನ ಕೊಟ್ಟಿಲ್ಲ, ಈ ರೀತಿಯ ಅಸಮಾಧಾನಗಳಿತ್ತಲ್ಲ, ಆ ಅಸಮಾಧಾನಗಳನ್ನ ಶಮನ ಮಾಡೋದಕ್ಕೆ ಒಂದು ಕಡೆ ಸಿ ಎಂ ಅವರು ಮೀಟಿಂಗ್ ಕರೆದಿರುವಂಥದ್ದು. ಈ ಮೀಟಿಂಗ್ ಬೆನ್ನಲ್ಲೇ ಒಂದಿಷ್ಟು ಏನಪ್ಪಾ ಅಂತಂದ್ರೆ ನೋಡಿ, ಮೀಟಿಂಗ್ನಲ್ಲಿ ಸಾಕಷ್ಟು ಜನ ಒಂದು ಕಡೆ ಆಕ್ಟಿವ್ ಆಗಿಬಿಟ್ಟಿದ್ದಾರೆ. ಸಾಕಷ್ಟು ನಾಯಕರು, ಸಾಕಷ್ಟು ಜನ ಈಗ ದೇವಸ್ಥಾನಗಳಿಗೆ, ಗುಡಿ ಗುಂಡಾಂತರಗಳಿಗೆ ಎಲ್ಲಾ ಕಡೆ ಹೋಗಿ ಬಂದ್ಬಿಟ್ಟಿದ್ದಾರೆ. ಸಿದ್ದರಾಮಯ್ಯ ಅವರ ಬಾಯಲ್ಲಿ ನನ್ನ ಹೆಸರು ಬರಲಿಯಪ್ಪ, ಸಚಿವ ಸ್ಥಾನಕ್ಕೆ ನನ್ನ ಹೆಸರು ಬರಲಿ ಅಂತ ಒಂದು ಕಡೆ ಯಾರ್ಯಾರಿಗೆ ಕೋ ಕೊಡ್ತಾರೆ, ಯಾರ್ಯಾರಿಗೆ ಅನ್ನುವಂಥ ಲೆಕ್ಕಾಚಾರ ಕೂಡ ಒಂದಿಷ್ಟು ಸಂಭಾವ್ಯ ಪಟ್ಟಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಬಂದಿದೆ. ಅದೇನು ಅಂತ ನಾವು ಕೂಡ ಒಂದಿಷ್ಟು ಗಮನಿಸ್ತಾ ಹೋದಾಗ, ಅದಕ್ಕಿಂತ ಮುಂಚೆ ಡಿನ್ನರ್ ಅಜೆಂಡಾ ಏನು ಗೊತ್ತಾ? ಆ ಅಜೆಂಡಾ ಅನ್ನುವಂಥದ್ದು ಪ್ರಮುಖವಾಗಿ ನಾವು ಗಮನಿಸ್ತಾ ಹೋಗಿದಾಗ ಸಂಪುಟ ಪುನರ್ರಚನೆ ಆಗಲೇಬೇಕಾಗಿರುವಂಥದ್ದು. ಈ ಪುನರ್ರಚನೆ ಆಗಿರುವಂಥದ್ದು ಪಕ್ಷ ಸಂಘಟನೆಗಳಿಗೆ ನಿರ್ಧಾರ ತೆಗೆದುಕೊಳ್ಳುವಂಥದ್ದು, ಅದರ ಜೊತೆಗೆ ಸರ್ಕಾರದ ನಿರ್ಧಾರಗಳನ್ನ ಏನೇನಾಗಿದೆ, ಸರ್ಕಾರದ ಯೋಜನೆಗಳನ್ನ ಜನರಿಗೆ ಒಪ್ಪಿಸುವಂತ ಕೆಲಸ ಆಗಬೇಕು. ಈ ಯೋಜನೆ ಕಟ್ಟಿದೆ, ಐದು ಗ್ಯಾರಂಟಿಗಳನ್ನ ಕೊಟ್ಟಿದೆ, ಅವರಿಗೆ ಜನರಿಗೆ ಮನವರಿಕೆ ಮಾಡುವಂತ ಯಾವ್ಯಾವ ನಾಯಕರು ಮಾಡಿದ್ದಾರೆ, ಯಾವ್ಯಾವ ಶಾಸಕರು ಸಚಿವರು ಮಾಡಿದ್ದಾರೆ, ಅವರನ್ನ ಉಳಿಸಿಕೊಳ್ಳುವಂತ ಪ್ರಯತ್ನ ಇಲ್ಲಿ ಆಗುತ್ತೆ. ಸೊ ಮನವರಿಕೆ ಮಾಡಿಲ್ಲ, ಕ್ಷೇತ್ರದಲ್ಲಿ ಒಂದ್ ಕಡೆ ಗ್ಯಾರಂಟಿ ಬಗ್ಗೆ ಗೊತ್ತೇ ಇಲ್ಲ, ಆ ಗ್ಯಾರಂಟಿ ಒಂದೂ ಕೂಡ ಅಲ್ಲಿ ಅಪ್ಲೈ ಆಗೇ ಇಲ್ಲ. ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಆ ಯುವ ನಿಧಿ, ಏನೇನು ಇವು ಐದು ಗ್ಯಾರಂಟಿಗಳಿದಾವಲ್ಲ, ಈ ಐದು ಗ್ಯಾರಂಟಿಗಳು ಒಂದು ಕ್ಷೇತ್ರದಲ್ಲಿ ಅಪ್ಲೈ ಆಗಿದೆಯಾ ಇಲ್ವಾ ಅನ್ನೋದ್ರ ಬಗ್ಗೆಯೂ ಕೂಡ ನೋಡ್ತಾರೆ. ಅದರ ಜೊತೆಗೆ ಅಭಿವೃದ್ಧಿ ಕಾರ್ಯಗಳ ಬಗ್ಗೆಯೂ ಕೂಡ ಚರ್ಚೆ ಆಗುತ್ತೆ. ನಿಮ್ಮ ನಿಮ್ಮ ಕ್ಷೇತ್ರಗಳಲ್ಲಿ ಎಷ್ಟೆಲ್ಲ ಅಭಿವೃದ್ಧಿ ಆಗಿದೆ ಅದು ಕೂಡ ಗಮನಿಸಬೇಕಾಗಿರುವಂಥದ್ದು. ಸೊ ಹಾಗಾಗಿ ಸೊ ಮತ್ತೊಂದು ಕಡೆ ಪಂಚಾಯಿತಿ ಹಾಗೆ ಜಿ ಬಿ ಎ ಚುನಾವಣೆ. ಪಂಚಾಯಿತಿ ಚುನಾವಣೆ ಅಂತಂದಾಗ ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು ಆ ಭಾಗದಲ್ಲಿ ಕಾಂಗ್ರೆಸ್ ಪಕ್ಷದ ಎಲ್ಲಾ ನಾಯಕರು ಕೂಡ ಗೆಲ್ಲಬೇಕು, ಅವರದೇ ಪ್ಯಾನಲ್ ಒಂದು ಕಡೆ ಗೆದ್ದು ಬೇಕಬೇಕು. ಜಿ ಬಿ ಎ ಚುನಾವಣೆಯಲ್ಲೂ ಕೂಡ ಅದೇ ರೀತಿ ಆಗಬೇಕು ಅನ್ನುವಂಥದ್ದು ರೀತಿಯಾಗಿ. ಸೊ ಈಗ ಯಾರಿಗೆಲ್ಲ ಲಕ್ ಇದೆ, ಹಾಗಾದ್ರೆ ಯಾರಿಗೆಲ್ಲ ಕೋಕ್ ಇದೆ ಅನ್ನೋದ್ರ ಬಗ್ಗೆ ಕೂಡ ಗಮನಿಸ್ತಾ ಹೋದಾಗ ನೋಡಿ, ಪ್ರಮುಖವಾಗಿ ಒಂದಿಷ್ಟು ಸಂಭಾವ್ಯ ಪಟ್ಟಿ ಬಂದಿದೆ ಅಂತಂದ್ರೆ ಅಧಿಕೃತವಾಗಿ ಅಲ್ಲ, ಇದು ಒಂದಿಷ್ಟು ಬಂದಿರುವಂತ ಪಟ್ಟಿ ಪ್ರಕಾರ ನಾವು ನೋಡ್ತಾ ಹೋದಾಗ ರಹೀಂ ಖಾನ್ ಅವರಿಗೆ ಒಂದಿಷ್ಟು ಕೋಕನ್ನ ಕೊಡಬಹುದು, ಪೌರಾಡಳಿತ ರಹೀಂ ಖಾನ್ ಅವರಿಗೆ. ಅದರ ಜೊತೆಗೆ ಮಂಕಾಳ ವೈದ್ಯ ಅನ್ನೋವರಿಗೆ ಮೀನುಗಾರಿಕೆ ಮತ್ತು ಕಡೆ ಬಂದೂರ ಸಚಿವರಿದ್ದಾರಲ್ಲ ಅವರಿಗೆ ಒಂದು ಕಡೆ ಕೊಡಬಹುದು ಅನ್ನುವಂಥ ನಿಟ್ಟಿನಲ್ಲಿ. ವೆಂಕಟೇಶ್ ಅವರಿಗೆ ಪಶುಸಂಗೋಪನೆ ಮತ್ತು ರೇಷ್ಮೆ ಇಲಾಖೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಆರ್ ಬಿ ತಿಮ್ಮಾಪುರ ಅಬಕಾರಿ ಸಚಿವರಿಗೆ, ಮತ್ತೊಂದು ಕಡೆ ಡಿ ಸುಧಾಕರ್ ಅವರಿಗೆ ಅಂದರೆ ಸಾಂಖ್ಯ ಯೋಜನೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅವರ ಸಚಿವರಿಗೆ, ಕೆ ಎಚ್ ಮುನಿಯಪ್ಪ ಆಹಾರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನು ಸಚಿವರಿದ್ದಾರೆ ಅವರನ್ನ ಒಂದು ಕಡೆ ಕೋ ಕೊಡಬಹುದು. ಮಧು ಬಂಗಾರಪ್ಪ ಅವರಿಗೆ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಣ ಸಚಿವರಿಗೆ ಒಂದು ಕಡೆ ಶಿಕ್ಷಣ ಸಂಸ್ಥೆಯಲ್ಲಿ ಒಂದು ಕಡೆ ಸರಿಯಾದಂಥ ನಿಭಾಯಿಸ್ತಾ ಇಲ್ಲ, ಸಚಿವ ಸ್ಥಾನವನ್ನು ನಿಭಾಯಿಸ್ತಾ ಇಲ್ಲ ಅನ್ನುವಂಥ ಒಂದಿಷ್ಟು ಕೂಗಳಿದ್ದಾವೆ. ಅದಕ್ಕೋಸ್ಕರ ಮಧು ಬಂಗಾರಪ್ಪ ಅವರನ್ನ ತೆಗಿಬಹುದು. ನೋಡಿ, ಮತ್ತೊಂದು ಕಡೆ ಬೋಸರಾಜ್ ಅವರು ಸಣ್ಣ ನೀರಾವರಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಯಾ ಭಾಗದಲ್ಲಿ ಒಂದಿಷ್ಟು ರೈತರು ಗೊಂದಲಗಳಿದ್ದಾವೆ, ಅದು ಕೂಡ ಸರಿಪಡಿಸುವಂಥ ಕೆಲಸಗಳು ಆಗ್ತಾ ಇಲ್ಲ ಅಂತ. ಮತ್ತೊಂದು ಕಡೆ ಎಂ ಸಿ ಸುಧಾಕರ್ ಉನ್ನತ ಶಿಕ್ಷಣ ಸಚಿವರಿಗೆ ಅವರಿಗೂ ಕೂಡ ಒಂದು ಕಡೆ ಕೋಕು ಕೊಡಬಹುದು. ಮತ್ತೊಂದು ಕಡೆ ಚಲುವರಾಯಸ್ವಾಮಿ ಅವರು ಕೃಷಿ ಇಲಾಖೆ, ಸೊ ರೈತರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಮನಿಸ್ತಾ ಇದ್ದೀವಿ ಯಾವ ರೀತಿಯಾಗಿ ಅತಿವೃಷ್ಟಿ ಅನಾವೃಷ್ಟಿ ಉತ್ತರ ಕರ್ನಾಟಕ ಭಾಗದಲ್ಲಿ ಆಗಿರ್ಬೋದು, ದಕ್ಷಿಣ ಕರ್ನಾಟಕ ಭಾಗದಲ್ಲಿ ಆಗಿರ್ಬೋದು, ಕರ್ನಾಟಕ ರಾಜ್ಯಾದ್ಯಂತ ಸಾಕಷ್ಟು ಸಮಸ್ಯೆಗಳಾಗ್ತಾ ಇದೆ. ಆದರೆ ರೈತರಿಗೆ ಸ್ಪಂದಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ, ಇವರ ವಿರುದ್ಧವೂ ಕೂಡ ಒಂದಿಷ್ಟು ಆಕ್ರೋಶ ಇದೆ. ಹಾಗಾಗಿ ಅವರನ್ನ ಕೂಡ ಒಂದಿಷ್ಟು ಕೋಕು ಕೊಡಬಹುದು ಅನ್ನುವಂಥದ್ದು. ಮತ್ತೊಂದು ಕಡೆ ಶರಣಪ್ಪ ದರ್ಶನ ದರ್ಶನಾಪುರ ಅವರು ಸಣ್ಣ ಕೈಗಾರಿಕೆ ಸಚಿವರು, ಅವರಿಗೂ ಕೂಡ ಒಂದು ಕಡೆ ಶಿವಮೊಗ್ಗ ಒಂದು ಕಡೆ ಆಯಿತು. ಈಗ ಶಿವಾನಂದ ಪಾಟೀಲ್ ಅವರಿಗೂ ಕೂಡ ಒಂದು ಕಡೆ ಕೋಕು ಕೊಡಬಹುದು ಅನ್ನುವಂಥ ನಿಟ್ಟಿನಲ್ಲಿ. ಅದರ ಜೊತೆಗೆ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರಿಗೂ ಕೂಡ ಒಂದು ಕಡೆ ಕೋಕು ಕೊಡಬಹುದು ಅನ್ನುವಂಥ ಲೆಕ್ಕಾಚಾರ. ಸೊ ಈಗ ಸಂಭಾವ್ಯ ಪಟ್ಟಿ ಅಂತ ನಾವು ಗಮನಿಸ್ತಾ ಹೋದಾಗ ಯಾರ್ಯಾರು ಇದ್ದಾರ್ರಿ, ಹಾಗಾದ್ರೆ ಯಾರ್ಯಾರು ಇರಬಹುದು ನಾಯಕರು ಅಂತ ನಾವು ಗಮನಿಸ್ತಾ ಹೋದಾಗ ನೋಡಿ, ಶಿರಾ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂತಹ ಟಿ ವಿ ಜಯಚಂದ್ರ ಅವರವರಿಗೆ ಒಂದು ಕಡೆ ಅವಕಾಶ ಸಿಗಬಹುದು. ಇಲ್ಲಿ ಸಾಕಷ್ಟು ಅವಕಾಶಗಳನ್ನ ಎಡೆ ಮಾಡಿಕೊಡುವಂಥದ್ದು ಕೆಲಸ ಆಗ್ತಾ ಇದೆ, ಅವರನ್ನ ಕೂಡ ಒಂದು ಕಡೆ ಅವಕಾಶ ಸಿಗಬಹುದು. ಯು ಟಿ ಖಾದರ್, ಉಳ್ಳಾಳ ವಿಧಾನಸಭಾ ಕ್ಷೇತ್ರದ ಯು ಟಿ ಖಾದರ್ ಅವರಿಗೂ ಕೂಡ ಒಂದು ಕಡೆ ಅವಕಾಶ ಸಿಗಬಹುದು. ಆರ್ ವಿ ದೇಶಪಾಂಡೆ ಹಳಿಯಾಳ ವಿಧಾನಸಭಾ ಕ್ಷೇತ್ರದ ಸಾಕಷ್ಟು ಹಿರಿಯ ನಾಯಕರು, ಸೊ ಹಾಗಾಗಿ ಅವರನ್ನ ಕೂಡ ಒಂದು ಕಡೆ ಗಣನೆಗೆ ತೆಗೆದುಕೊಳ್ಳಬಹುದು. ಮತ್ತೊಂದು ಕಡೆ B K Hariprasad M L C ಅವರಿಗೂ ಕೂಡ, ಯಾಕಂದರೆ ಕಾಂಗ್ರೆಸ್ ಪಕ್ಷದಲ್ಲಿ ಹಿರಿಯ ಆಡಳಿತ ಒಂದಿಷ್ಟು ತಲೆ ಇರುವಂಥವ್ರು, ಪ್ರಮುಖವಾಗಿ ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಒಂದಿಷ್ಟು ಸಂಚಲನ ಮೂಡಿಸುವಂಥವ್ರು ಬಿ ಕೆ ಹರಿಪ್ರಸಾದ್ ಅವರಿಗೂ ಕೂಡ ಒಂದು ಕಡೆ ಸಿಗಬಹುದು ಸ್ಥಾನ ಇಲ್ಲಿ. ಮತ್ತೊಂದು ಕಡೆ ರಾಘವೇಂದ್ರ ಹಿಟ್ನಾಳ್, ಕೊಪ್ಪಳ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂಥ ರಾಘವೇಂದ್ರ ಹಿಟ್ನಾಳ್ ಅವರಿಗೂ ಕೂಡ ಇಲ್ಲಿ ಅವಕಾಶ ಸಿಗುವ ಎಲ್ಲ ಸಾಧ್ಯತೆಗಳು ಇದೆ. ಅದರ ಜೊತೆಗೆ ಎಸ್ ಎನ್ ನಾರಾಯಣಸ್ವಾಮಿ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂಥ ಇಲ್ಲಿ ಅವರಿಗೂ ಕೂಡ ನಾರಾಯಣಸ್ವಾಮಿ ಅವರಿಗೂ ಕೂಡ ಒಂದು ಕಡೆ ಅವಕಾಶ ಸಿಗಬಹುದು. ಮತ್ತೆ ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂಥ ಟಿ ರಘುಮೂರ್ತಿ ಅವರಿಗೂ ಕೂಡ ಒಂದು ಕಡೆ ಅವಕಾಶ ಸಿಗುವ ಎಲ್ಲ ಲಕ್ಷಣಗಳು ಕಾಣಿಸ್ಕೊಳ್ತಾ ಇದೆ. ಮತ್ತು ಅರಸೀಕೆರೆ ಶಿವಲಿಂಗೇಗೌಡರು ಬಹಳಷ್ಟು ಹಿರಿಯರು, ರೈತರ ಮೇಲೆ ವಿಶೇಷವಾದಂಥ ಕಾಳಜಿ ಇರುವಂಥ ನಾಯಕರು, ರೈತರ ಬಗ್ಗೆ ಒಂದಿಷ್ಟು ತನ್ನದೇ ಆದಂಥ ನಿಲುವನ್ನು, ತನ್ನದೇ ಆದಂಥ ಸಿದ್ಧಾಂತವನ್ನು ಇಟ್ಟುಕೊಂಡು ಹೋಗ್ತಾ ಇರುವಂಥ ನಾಯಕರು. ಸೊ ಹಾಗಾಗಿ ಅವರಿಗೂ ಕೂಡ ಒಂದು ಕಡೆ ಇಲ್ಲಿ ಅವಕಾಶ ಸಿಗಬಹುದು ಅನ್ನುವಂಥ ನಿಟ್ಟಿನಲ್ಲಿ. ಅದರ ಜೊತೆಗೆ ಸುಬ್ಬಾರೆಡ್ಡಿ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರ ಅವರಿಗೂ ಕೂಡ ಸಿಗುತ್ತೆ ಅನ್ನುವಂಥದ್ದು. Roopa Shashidhar K G F ವಿಧಾನಸಭಾ ಕ್ಷೇತ್ರ, ಹಾಗೆ ತನ್ವೀರ್ ಸೇಠ್ ನರಸಿಂಹರಾಜು ಕ್ಷೇ ಕ್ಷೇತ್ರ, ಎಂ ಕೃಷ್ಣಪ್ಪ ಅವರು ವಿಜಯನಗರ ಕ್ಷೇತ್ರ, ಹಾಗೆ ಯಶವಂತರಾಯಗೌಡ ಪಾಟೀಲ್ ಇಂಡಿ ವಿಧಾನಸಭಾ ಕ್ಷೇತ್ರದ ನಾಯಕರು. ಯಾಕಂದ್ರೆ ಆ ಭಾಗದಲ್ಲಿ ಸಾಕಷ್ಟು ಒಂದಿಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದಾರೆ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಅವರನ್ನ, ಯಾಕಂದ್ರೆ ಈಗಾಗಲೇ ಗಮನಿಸ್ತಾ ಇದ್ದೀವಿ ಸಚಿವ ಸ್ಥಾನ ಸಿಗಬೇಕು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಸಾಕಷ್ಟು ನಾಯಕರು ಓಡಾಡ್ತಾ ಇದ್ದಾರೆ. ಅವರು ಪ್ರಮುಖ ಪಟ್ಟಿಯಲ್ಲೂ ಕೂಡ ಯಶವಂತರಾಯಗೌಡ ಪಾಟೀಲ್ ಅವರು ಕೂಡ ಇದ್ದಾರೆ ಅನ್ನುವಂಥದ್ದು ಇಂಡಿ ವಿಧಾನಸಭಾ ಕ್ಷೇತ್ರದ ಶಾಸಕರು. ಹಾಗಾಗಿ ಅವರಿಗೂ ಕೂಡ ಇವತ್ತು ಸಿಹಿ ಸುದ್ದಿ ಸಿಗಬಹುದು ಅನ್ನುವಂಥ ನಿಟ್ಟಿನಲ್ಲಿ. ಅದರ ಜೊತೆಗೆ ಲಕ್ಷ್ಮಣ ಸವದಿ ಅವರು, ಯಾಕಂದ್ರೆ ಬಿಜೆಪಿ ಪಕ್ಷದಿಂದ ಕರೆದುಕೊಂಡು ಬರಬೇಕಾದಂಥ ಸಂದರ್ಭದಲ್ಲಿ ಸಾಕಷ್ಟು ಭರವಸೆಗಳನ್ನ ಕೊಟ್ಟಿದ್ರು ಅವರಿಗೆ, ನಿಮಗೆ ಸಚಿವ ಸ್ಥಾನ ಕೊಡ್ತೀವಿ ಅಂತ. ಯಾಕಂದ್ರೆ ಆ ಭಾಗದಲ್ಲಿ ಬಿಜೆಪಿ ಪಕ್ಷದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಉಪಮುಖ್ಯಮಂತ್ರಿಯಾಗಿಯೂ ಕೂಡ ಕಾರ್ಯನಿರ್ವಹಿಸಿದವರು, ರಾಜಕೀಯದಲ್ಲಿ ತನ್ನದೇ ಆದಂಥ ನಿಲುವನ್ನು ಹೊಂದಿದವರು, ತನ್ನದೇ ಆದಂಥ ಗತ್ತನ್ನ ಇಟ್ಟವರು ಲಕ್ಷ್ಮಣ ಸವದಿ. ಹಾಗಾಗಿ ಅಥಣಿ ವಿಧಾನಸಭಾ ಕ್ಷೇತ್ರಕ್ಕೂ ಕೂಡ ಈ ಬಾರಿ ಸಚಿವ ಸ್ಥಾನ ಹೋಗುವ ಎಲ್ಲಾ ಲಕ್ಷಣಗಳು ಇದಾವೆ. ಅದಾದ ನಂತರ ಪುಟ್ಟರಂಗಶೆಟ್ಟಿ ಅವರು ಚಾಮರಾಜನಗರ ವಿಧಾನಸಭಾ ಕ್ಷೇತ್ರ, ಅವರಿಗೂ ಕೂಡ ಒಂದ್ ಕಡೆ ಅವಕಾಶ ಸಿಗಬಹುದು. ಬಿ ಕೆ ಸಂಗಮೇಶ್ ಅವರು ಭದ್ರಾವತಿ ವಿಧಾನಸಭಾ ಕ್ಷೇತ್ರಕ್ಕೂ ಕೂಡ ಒಂದು ಕಡೆ ಸಚಿವ ಸ್ಥಾನ ಹೋಗುವ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ. ಮತ್ತೊಂದು ಕಡೆ ವಿಜಯ್ ಗೋವಿಂದಪ್ಪ ಹೊಸದುರ್ಗ, ಇವ್ರಿಗೂ ಕೂಡ ಒಂದು ಕಡೆ ಸಿಗುವ ಎಲ್ಲಾ ಲಕ್ಷಣಗಳು ಇದ್ದಾವೆ. ಮತ್ತೊಂದು ಕಡೆ ಸಿ ಬಾಲಕೃಷ್ಣ ಅವರು ಮಾಗಡಿ ವಿಧಾನಸಭಾ ಕ್ಷೇತ್ರ, ಮತ್ತೊಂದು ಕಡೆ ಪಿ ಎಂ ನರೇಂದ್ರ ಸ್ವಾಮಿ ಅವರು ಮಳವಳ್ಳಿ, ಅವರಿಗೂ ಕೂಡ ಸಿಗುವ ಎಲ್ಲ ಲಕ್ಷಣಗಳಿದ್ದಾವೆ. ಅಶೋಕ್ ಪಟ್ಟಣ್ ರಾಮದುರ್ಗ, ಹಾಗೆ ಕೆ ಷಡಕ್ಷರಿ ತಿಪಟೂರು. ಒಂದು ಕಡೆ ಇಷ್ಟೆಲ್ಲ ನಾಯಕರಿಗೆ ಒಂದು ಕಡೆ ಸಿಹಿ ಸಿಕ್ಕರೆ ಆ ಒಂದಿಷ್ಟು ನಾಯಕರಿಗೆ ಒಂದು ಕಡೆ ಕೋಕ್ ಕೊಡುವಂತ ಎಲ್ಲ ಲಕ್ಷಣಗಳು ಇದಾವೆ. ಯಾಕಂದ್ರೆ ಈ ಭಾಗದಲ್ಲಿ ಸಚಿವ ಸ್ಥಾನಕ್ಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಚಿವ ಸ್ಥಾನವನ್ನ ಸರಿಯಾಗಿ ನಿಭಾಯಿಸ್ತಾ ಇಲ್ಲ, ಪಕ್ಷದ ಒಂದಿಷ್ಟು ನಿಲುವುಗಳನ್ನ, ಪಕ್ಷದ ಒಂದಿಷ್ಟು ಏನ್ ಮಾಹಿತಿಗಳಿದಾವೆ ಸರಿಯಾಗಿ ಅಲ್ಲಿ ಕೊಡುವಂತ ಕೆಲಸ ಆಗ್ತಾ ಇಲ್ಲ, ಜನರಿಗೆ ಮನವರಿಕೆ ಮಾಡುವಂತ ಕೆಲಸಗಳು ಆಗ್ತಾ ಇಲ್ಲ, ಆಯಾ ಭಾಗದಲ್ಲಿ ಆಯಾ ಕ್ಷೇತ್ರಗಳಲ್ಲಿ ಸರಿಯಾದಂತ ಆ, ಒಂದಿಷ್ಟು ಗ್ಯಾರಂಟಿಗಳ ಅಪ್ಲೈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯೋಜನೆಗಳನ್ನ ಮನವರಿಕೆ ಮಾಡುವಂತ ಕೆಲಸಗಳು ಆಗಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಈ ರೀತಿಯಾದಂಥ ಒಂದಿಷ್ಟು ಕೂಕೊಡುವ ಎಲ್ಲ ಲಕ್ಷಣಗಳಿದಾವೆ. ಸೊ ಒಟ್ಟಾರೆಯಾಗಿ ನಾವು ಗಮನಿಸ್ತಾ ಹೋದಾಗ ಸಿಹಿ ಕಹಿ ಅನ್ನುವಂಥದ್ದು ಸಹಜವಾಗಿ ಇರುತ್ತೆ ರಾಜಕೀಯ ಪಕ್ಷದಲ್ಲಿ. ಯಾಕಂದ್ರೆ ಬಹಳ ದಿನಗಳ ನಂತರ C M D C M ಅವರ ಒಂದಿಷ್ಟು ಇಲ್ಲಿ ಒಂದು ಔತಣಕೂಟ ಕರೆಸಿರುವಂಥದ್ದು ಸಾಕಷ್ಟು ಸಂಚಲನವನ್ನು ಮೂಡಿಸ್ತಾ ಇರುವಂಥದ್ದು. ಸಿ ಎಂ ಸಿದ್ದರಾಮಯ್ಯನವರ ಈ ಔತಣಕೂಟ ಇದೆಯಲ್ಲ, ಯಾವೆಲ್ಲ ರಾಜಕೀಯ ರಂಗ ಪ್ರವೇಶಕ್ಕೆ ಒಂದ್ ಕಡೆ ಹಾದಿ ಮಾಡಿಕೊಡುತ್ತೆ ಅನ್ನುವಂಥದ್ದು ನಾವು ಕಾದು ನೋಡಬೇಕಾಗಿದೆ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ ರೆಬಲ್ ಟಿವಿ.